ಬಿಗ್ ಬಾಸ್ ನೋಡ್ತೀರಾ?
ಹೌದು ಸರ್, ನೋಡ್ತೀನಿ.
ಯಾರು ಚೆನ್ನಾಗಿ ಆಡ್ತಿದ್ದಾರೆ?
ಸರ್, ಇವಾಗ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಿರೋದ್ರಲ್ಲಿ ರಘು ಚೆನ್ನಾಗ್ ಆಡ್ತಾ ಇದ್ದಾರೆ. ಆ, ಮುಂಚೆಯಿಂದ ಗಿಲ್ಲಿ ಮತ್ತೆ ರಕ್ಷಿತಾ ಚೆನ್ನಾಗ್ ಆಡ್ತಾ ಇದ್ದಾರೆ.
ಹ್ಮ್ ಯಾರು ಚೆನ್ನಾಗಿ ಆಡ್ತಿಲ್ಲ?
ಚೆನ್ನಾಗ್ ಆಡ್ತಿಲ್ಲ ಅಂದ್ರೆ ಈ ಜಾನ್ವಿ ಇದಾರಲ್ಲ, ಜಾನ್ವಿ ಮೇಡಮ್ ಅವರೊಬ್ರು ಸ್ವಲ್ಪ ಫೇಕ್ ಆಗಿ ಆಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಮತ್ತೆ ಅಶ್ವಿನಿ ಅವರು ಸುಮ್ನೆ ಬೊಬ್ಬೆ ಹೊಡಿತಾ ಇರ್ತಾರೆ ಜಾಸ್ತಿ ಅಂತ ಅಂತ ಅನ್ಕೋತೀನಿ.
ಹ್ಮ್ ಹ್ಮ್ ಅವರಿಬ್ರು ಚೆನ್ನಾಗಿ ಆಡ್ತಿಲ್ಲ.
ಆಡ್ತಾ ಇದಾರೆ ಅಂದ್ರೆ ಜಾನ್ವಿ ಅವ್ರು ಆಡ್ತಾ ಇಲ್ಲ, ನನ್ನ ಪ್ರಕಾರ ಜಾನ್ವಿ ಅವ್ರು ಆಡ್ತಾ ಇಲ್ಲ. ಮತ್ತೆ ರಾಶಿಕಾ ಸುಮ್ನೆ ಕೂಗಾಡಿ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಾರೆ ಅಂತ ಅನ್ಕೊಂತೀನಿ.
ಹ್ಮ್ ತುಂಬಾ ಜನ ಹೇಳ್ತಾರೆ ಎಲ್ಲರೂ ಕೂಡ ಅರ್ಚಾಡ್ ಕಿರ್ಚಾಡುತ್ತೆ ಬೇಜಾರಾಗುತ್ತೆ ಅಂತ ಹೇಳ್ತಾರೆ.
ಹೌದು
ಅದು ಬೇಜಾರಾಗುತ್ತೆ ನೋಡುವಾಗ
ಸರ್, ಇರಿಟೇಷನ್ ಆಗ್ಬಿಡುತ್ತೆ ಒಂದ್ಸತಿ. ನಾವು ರಿಲ್ಯಾಕ್ಸ್, ನಾವು ಯಾಕಂದ್ರೆ ನಮ್ದು ಟ್ರಾವೆಲ್ ಡಿಪಾರ್ಟ್ಮೆಂಟ್, ನಾವು ಬಂದು ನೈಟು ಮತ್ತೆ ಇದ್ ಬರುತ್ತಲ್ಲ, ರಿಟರ್ನ್ ಬರುತ್ತಲ್ಲ, ಅವಾಗ ರೀಟೆಲಿಕಾಸ್ಟ್ ಆಗುತ್ತಲ್ಲ, ಅವಾಗ ನೋಡೋದು ನಾವು, ಲೈವ್ ಅಲ್ಲಿ ನೋಡಲ್ಲ.
ಅದಕ್ಕೋಸ್ಕರ ಹ್ಮ್ ಹ್ಮ್ ಹ್ಮ್
ಆಮೇಲೆ ಬಂದು ನೋಡೋಕೆ ಅಡಿಕ್ಟ್ ಆಗ್ಬಿಟ್ಟಿದೀವಿ ನಾವು, ಒಂದಿನ ಮಿಸ್ ಮಾಡಿಲ್ಲ, ನೋಡ್ತಾ ಇರ್ತೀವಲ್ಲ.
ಹ್ಮ್
ಆ ಇವ್ರು ಕೂಗಾಡೋದು, ಈ ಹೊಡೆದಾಟ ಜಾಸ್ತಿ ಆದಾಗ ಒಂದೊಂದ್ಸರಿ ಅಯ್ಯೋ ಏನ್ಕಪ್ಪ ನೋಡ್ತಾ ಇದೀವಿ ಅಂತ ಇರಿಟೇಷನ್ ಆಗ್ಬಿಡುತ್ತೆ ಒಂದೊಂದ್ಸಲ ನಮ್ಗೆ.
ಟಿವಿ ಒಂದ್ ಸುಮ್ಮನೆ ಬಿಟ್ಟಿದ್ರೆ ಅಷ್ಟೇ.
ಹಾ ಹಾ ಸರ್, ಟಿವಿ ಮನೇಲಿ ಹೊಡೆದೋಗಿದೆ ಆಲ್ರೆಡಿ.
ಟಿವಿ
ಈಗ ಯಾವ್ದೋ ವಿಚಾರಕ್ಕೆ ಟಿವಿ ಮನೇಲಿ ಹೊಡೆದಾಕ್ಬಿಟ್ಟಿದೀವಿ ನಾವು. ಮೊಬೈಲ್ ಅಲ್ಲಿ ನೋಡ್ತಾ ರೆಡಿ ಮಾಡಾಕ್ಬಿಟ್ಟಿದೀವಿ, ಹತ್ತು ಸಾವಿರ ಆಗುತ್ತೆ ರೆಡಿ ಮಾಡ್ಲಿಕ್ಕೆ ನಿಮಗೆ.
ನೀವು ಇನ್ನೊಂದ್ಸರಿ ಹೊಡೆಯೋದು ಬೇಡ ಬೇಡ ಅನ್ಕೊಂಡು ಡಿಸೈಡ್ ಮಾಡಿದ್ರಿ ಅಂದ್ರೆ ಕಾಮಿಡಿಗೋಸ್ಕರ ನಿಮ್ ಪ್ರೆಸ್ ಆಗಿದ್ರೆ ಅದಕ್ಕೋಸ್ಕರ ಬಂದು ನೋಡ್ತೀರಾ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್. ಒಂಥರ ಏನೋ ಒಂಥರ ಅದು ನೋಡಿಲ್ಲ ಅಂದ್ರೆ ಏನೋ ಒಂಥರ ನೈಟ್ ನಿದ್ದೆನೆ ಬರಲ್ಲ, ಒಂಥರ ನಿದ್ದೆನೆ ಬರಲ್ಲ.
ಬೇಸರ. ಕಾಮಿಡಿ ಯಾರಿಂದ ಬರ್ತಾ ಇದೆ ಬಿಗ್ ಬಾಸ್ ಅಲ್ಲಿ ಸರಿ?
ಹಾ ಸರ್, ಗಿಲ್ಲಿಯಿಂದ, Gilli NATA ತುಂಬಾ ಬರ್ತಾ ಇದೆ ಸರ್.
Gilli NATA ಅಂದ್ರೆ ಗಿಲ್ಲಿ ಎಲ್ಲ ಬರೀ ಬರೀ ಕಾಮಿಡಿ ಮಾಡ್ಕೊಂಡು ಆಟನೇ ಆಡೋದಿಲ್ಲ, ಅವ್ನ ಪ್ರಯೋಜನ ಇಲ್ಲ.
ಇಲ್ಲ, ಅವ್ರ ಆಟ ಅವ್ರು ಆಡ್ತಾ ಇದಾರೆ, ಆತರ ಏನಿಲ್ಲ. ಗಿಲ್ಲಿ ಅವರು ಅವ್ರ ಆಟ ಅವ್ರು ಆಡ್ತಾ ಇದ್ದಾರೆ, ಆ ಆತರ ಏನಿಲ್ಲ.
ಹ್ಮ್
ಗಿಲ್ಲಿ ಆಟ ಆಡ್ತಾನೆ, ಬರೀ ಕಾಮಿಡಿ ಮಾಡ್ತಾ ಇದ್ದಾನೆ ಅಂತ ಏನಿಲ್ಲ. ಅವ್ನ ಆಟ ಆಡ್ತಾ ಇದ್ದಾನೆ, ಬಟ್ ಕಾಮಿಡಿ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಆಟ ಆಡ್ತಾ ಇದಾರೆ ಅವ್ರು.
ಹ್ಮ್ ಈಗ ಗಿಲ್ಲಿ ಯಾವಾಗಾದ್ರೂ ಇದು ಕ್ಯಾಪ್ಟನ್ ಆದ್ರೆ ಒಳ್ಳೇದು ಅನ್ಸುತ್ತೆ ನಿಮ್ಗೆ?
ಹೌದು ಸರ್, ಅದೇ ನಿನ್ನೆ ಇವರು ಬೈ ಚಾನ್ಸ್ ಏನಾದ್ರು ರಘು ಅವ್ರು ಏನಾದ್ರು ಮನೆಗೆ ಹೋಗಿದ್ರು.
ಅಂದ್ರೆ ಇವತ್ತು ಅಲ್ಲ, ಕ್ಯಾಪ್ಟನ್ ಆಯ್ತು ಅಂದ್ರೆ ಎಲ್ಲಾರ್ಗು ನ್ಯಾಯ ನೀತಿ ಕರೆಕ್ಟ್ ಇರಲ್ಲ, ಕಾಮಿಡಿನೇ ಇರುದಿಲ್ವಲ್ಲ ಅದು ಮಾತ್ರ.
ಹಾ ಸರ್, ಅವ್ನ್ ಕಾಮಿಡಿಯಾಗಿ ನ್ಯಾಯ ಒದಗಿಸ್ಬಿಡ್ತಾನೆ ಸರ್ ಅವನು.
ಹಂಗೂ ಮಾಡ್ತಾರ.
ಹೌದು ಸರ್, ಎಲ್ಲಾ ತರ ಇದೆ ಸರ್. ಒಂದೊಂದ್ ಆಂಗಲ್ ಅಲ್ಲಿ ನೋಡಿದ್ರೆ ಒಂದೊಂದ್ ತರ ಇರ್ತದಲ್ಲ ಸರ್.
ಗಿಲ್ಲಿ ಅಂದ್ರೆ ಅಷ್ಟೊಂದು ಇಷ್ಟ. ಈಗ ತುಂಬಾ ಜನ ಹೇಳ್ತಾರೆ ಈ ಸಾರಿ ಗಿಲ್ಲಿ ಇಲ್ಲ ಅಂದ್ರೆ ಯಾರು ನೋಡೋದೇ ಇಲ್ಲ ಅಂತಾರೆ.
ಹೌದು ಸರ್,
ಒಂದು ವಾರ ಗಿಲ್ಲಿನ ಒಂದ್ಸರಿ ರೂಮಲ್ಲಿ
ಆಲ್ಮೋಸ್ಟ್ ಸರ್ ಒಂದ ನೈಂಟಿ ನೈನ್ ಪರ್ಸೆಂಟ್ ಗಿಲ್ಲಿ ಇಲ್ಲ ಅಂದ್ರೆ ನೋಡ್ತಾ ಇರ್ಲಿಲ್ಲ ಅಂತ ಅನ್ಕೊಂತ ನನ್ನ ಮನೋಭಾವನೆ ಅದು. ಹೌದು ಸರ್,
ಅಂದ್ರೆ ಗಿಲ್ಲಿ ಈ ಸಾರಿ ಬೇಕು.
ಹೌದು ಸರ್. ಗಿಲ್ಲಿ ಮತ್ತೆ ರಕ್ಷಿತಾ ಅವ್ರದ್ದು ಕಾಂಬಿನೇಷನ್ ಸರ್.
ರಸಿತ ಏನು ಸರ್?
ಅವ್ರದ್ದು ಒಂಥರ ಅಂದ್ರೆ ಅವಳು ಹೊರ್ಗೊಂದು ಹೊರ್ಗೊಂದು ಏನ್ ಮಾತಾಡಲ್ಲ.
ಹ್ಮ್
ಆಲ್ಮೋಸ್ಟ್ ನಾನ್ ನೋಡಿದ ಪ್ರಕಾರ ಸ್ವಲ್ಪ ಮೆಚೂರ್ಡ್ ಆಗಿ ಆಡ್ತಾ ಇದಾರೆ ರಕ್ಷಿತಾ ಅವರು ಅಂತ ಅನ್ಕೋತೀನಿ.
ಆಮೇಲೆ ನಿಮ್ ತರ ಅಂದ್ರೆ ಇದ್ರೆ ಅಂತ ಮಾತಾಡ್ತಾರೆ ಅದಕ್ಕೆ ಅಲ್ಲಲ್ಲ, ಅದು ಅದು ಲ್ಯಾಂಗ್ವೇಜ್
ಅಂದ್ರೆ ಇದ್ರೆ ಅಲ್ಲ ಸರ್, ಆ ತರ ಇಲ್ಲ. ಅಂದ್ರೆ ಅವರು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡ್ ಬಂದಿರೋದ್ರಿಂದ ಅವಾಗಿಂದ ಅವ್ರು ಆ ತರನೇ ಮಾತಾಡೋದು. ಮತ್ತೆ ಅವರು ಯಾರನ್ನೇ ಆಗ್ಲಿ ಎಲ್ಲ ಸ್ಟ್ರೈಟ್ ಆಗಿ ಮಾತಾಡ್ತಾರೆ. ಅಶ್ವಿನಿ ಅವ್ರಿಗಾಗ್ಲಿ ಮತ್ತೆ ರಘು ಅವ್ರು, ಮೊನ್ನೆ ರಘು ಅವ್ರನ್ನ ನಾಮಿನೇಟ್ ಮಾಡಿದ್ರು.
ಯಾರು ಬೇಕಾದ್ರೆ ಹ್ಮ್
ಅವ್ರು ಏನೇ ಇದ್ರು ಒಳಗೊಂದು ಹೊರ್ಗೊಂದು ಇಟ್ಕೊಳ್ಳೋದು, ಏನೇ ಹೇಳ್ಬೇಕಾ ಡೈರೆಕ್ಟ್ ಆಗಿ ಹೇಳ್ಬಿಡ್ತಾರೆ, ಆ ತರ ಮಾಡ್ತಾರೆ.
ಅದಕ್ಕೆ ಹುಡುಗಿ ಇಷ್ಟ ಆಗ್ತಾ ಇದೆ.
ಹೌದೌದು
ಹ್ಮ್ ಆದ್ರೆ ಅಶ್ವಿನಿ ಅವ್ರಿಗೆ ಒಂದ್ ರೀತಿ ರಿವರ್ಸ್ ಆಗಿ ಮಾತಾಡೋರು ಇವ್ರಿಬ್ರು ಬಿಟ್ರೆ ಯಾರು ಇಲ್ಲ.
ಸದ್ಯಕ್ಕೆ ಧೈರ್ಯವಾಗಿ ಮಾತಾಡ್ತಾ ಇರೋದು Gilli NATA ಮತ್ತೆ ಈಗ ರಘು ಅವ್ರು ಮಾತಾಡ್ತಾರೆ ಸ್ವಲ್ಪ ಡೈರೆಕ್ಟ್ ಆಗಿ. ಅದ್ ಬಿಟ್ರೆ ಅಶ್ವಿನಿ
ಹ್ಮ್.
ಆ ಇವರು ಯಾರು ಗಿಲ್ಲಿ ಮತ್ತೆ ಮತ್ತೆ ಇವರು ರಕ್ಷಿತಾ ಮಾತಾಡ್ತಾರೆ.
ರಕ್ಷಿತಾ. ಹಾ ಸರ್, ಓಕೆ ಸರ್. ಈಗ ಇವಾಗ ನಿನ್ನೆ ಒಂದು ಶೋ ನಡೀತು, ನಿನ್ನೆ ರಾತ್ರಿದು.
ಹೌದು ಸರ್.
ಅಲ್ಲಿ ಒಂದು ಬಹಳ ಗಂಡಸರಿಗೆಲ್ಲ ಒಂದು ಉಡುಗೊರೆ ಕೊಟ್ಟಿದ್ದಾರೆ.
ಹಾ, ತುಂಬಾ ಉಡುಗೊರೆ ಕೊಟ್ರು, ನಮ್ಗೆ ಬಹಳ ಕೋಪ ಬಂತು. ಬಟ್ ಏನ್ ಮಾಡಕ್ಕಾಗುತ್ತೆ, ಟಿವಿ ಆಲ್ರೆಡಿ ಒಂದ್ಸತಿ ಹೊಡೆದು ಹಾಕ್ಬಿಟ್ಟಿದೀವಲ್ಲ, ಅದ್ ಬೇರೆ ಸಮಸ್ಯೆ ಸರ್.
ಟಿವಿ ಮಧ್ಯೆ ಒಂದ್ಸಲ ರೆಡಿ ಮಾಡ್ಕೊಂಡಿದ್ದೀವಿ ಅಲ್ಲ, ಹಂಗ ಹೇಳೋದು ಸರಿ ಅಂತ.
ಅದು ತುಂಬಾ ತಪ್ಪು ಸರ್, ಅದು ಅದು ತುಂಬಾ ತಪ್ಪು.
ಹ್ಮ್
ಅವ್ರು ಹೇಳಿದ ರೀತಿ, ಅವ್ರು ಕೊಟ್ಟ ಕಾರಣ ಅದು ನಮ್ಗೆ ಒಂಚೂರು ಇಷ್ಟ ಆಗಿಲ್ಲ ಸರ್.
ಹ್ಮ್
ಅವ್ರು ಕೊಟ್ಟಿದ್ದ ಕಾರಣ ಆಗ್ಲಿ, ಅವ್ರು ಹೇಳಿದ ರೀತಿ ಆಗ್ಲಿ ಒಂಚೂರು ಇಷ್ಟ ಆಗಿಲ್ಲ.
ಹ್ಮ್
ಅದೇನಂತಾರಂತಲ್ಲ, ಅವ್ರ ಬೆಳೆ ಬೀಸ್ಕೊಳ್ಳೋಕೋಸ್ಕರ ಬೇರೆಯವ್ರನ್ನ ಪಕ್ಕದವ್ರನ್ನ ಡಿ ಪ್ರಮೋಟ್ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಅವ್ರು ಆ ರೀತಿ ಮಾಡಿದ್ರು ನಿನ್ನೆ ದಿವಸ.
ಅವ್ರು ಏನ್ ಹೇಳುದು ಅಂತ ನಿಮ್ಗೆ ಗೊತ್ತಲ್ಲ ಸರ್?
ಮ್ಯಾನ್ಲಿ ಅಲ್ಲ, ಇಲ್ಲಿ ಇರೋರು ಯಾರು ಗಂಡಸರು ಮ್ಯಾನ್ಲಿ ಅಲ್ಲ ಅಂತ ಹೇಳಿದ್ರು.
ಗಂಡಸ್ರೆ ಅಲ್ಲ ಇದು.
ಆ ಗಂಡಸ್ರೇ ಅಲ್ಲ ಅಂತ ಹೇಳಿದ್ರು ಅವ್ರು.
ಅವ್ರ ಗಂಡಸರೆಲ್ಲ ಶುರು ಮಾಡ್ತು ಅಂತಂದ್ರೆ ಅವ್ರ ಗಂಡಸ್ತನ ಹೂ ಅಂದ್ರೆ ಎದ್ದು ಆಡೋಕ್ ಶುರು ಮಾಡ್ತಾರೆ, ಎದ್ದು ಡಮ್ಮಿ ಆಗ್ಬಿಡ್ತಾರೆ.
ಹಾ ಸರ್, ಅದು ಹೌದು ಡಮ್ಮಿ ಆಗ್ಬಿಡ್ತಾರೆ ಸರ್ ಅವ್ರು ಯಾರು. ನನ್ ಪ್ರಕಾರ ಅವ್ರು ನೆನ್ನೆ ಹೋಗ್ತಾರೆ ಜಾನ್ವಿ ಅವರು ಮನೆಗೆ ಅಂತ ಅನ್ಕೊಂಡಿದ್ದೆ, ಬಟ್ ಅದೇ ಇಲ್ಲ, ಅವ್ರ ಲಕ್ ಚೆನ್ನಾಗಿದೆ, ಅವ್ರು ಉಳ್ಕೊಂಡ್ಬಿಟ್ಟಿದ್ದಾರೆ ನೆನ್ನೆ ದಿವ್ಸ ಅಷ್ಟೇ.
ಹೋಗಿದ್ರೆ ಫುಲ್ ಖುಷಿ ಆಗ್ಬಿಡುತ್ತೆ ನೀವು.
ಹೋಗಿದ್ರೆ ಫುಲ್ ಡ್ಯಾನ್ಸ್ ಆಡ್ಬಿಡ್ತಾ ಇದ್ದ. ಮತ್ತೆ ಗಂಡಸ್ರ ಬಗ್ಗೆ ಆ ತರ ಮಾತಾಡಿದ್ರೆ ಯಾರು ಸರ್ ಸುಮ್ನಿರ್ತಾರೆ?
ಹಾ ಹಾ
ಯಾವ ಗಂಡಸ್ರು ಸುಮ್ನಿರಲ್ಲ. ಗಂಡಸ್ರ ಬಗ್ಗೆ ಆ ತರ ಮಾತಾಡಿದ್ರೆ ಯಾರು ಸುಮ್ನೆ ಅವರು ಬೇರೆ ತರ ಹೇಳ್ಬೋದಾಯ್ತು.
ಹೌದೌದು.
ಅವ್ರು ಆ ತರ ಹೇಳಂಗಿದ್ರೆ ಇಲ್ಲ ಯಾರು ಆಟ ಸ್ಟಾರ್ಟ್ ಮಾಡಿಲ್ಲ, ಇನ್ನ ಮಾಡ್ತಾ ಇದಾರೆ, ಸ್ಲೋ ಇದಾರೆ, ಆ ತರ ಬೇರೆ ಕಾರಣ ಕೊಟ್ಟಿದ್ರೆ ಒಪ್ಕೋತಾ ಇದ್ದು. ಅವರು ಇಲ್ಲಿರೋ ಗಂಡಸ್ರು ಯಾರು ಮ್ಯಾನ್ಲಿನೇ ಅಲ್ಲ ಅಂತ ಹೇಳಿದಾಗ ಅದೊಂಥರ ಯಾರು ಮ್ಯಾನ್ಲಿನೇ ಅಲ್ಲ, ಆ ಗಂಡಸ್ರು ಯಾರು ಆ ತರ ಹೇಳಿದ್ರು, ಅದ್ ಸ್ವಲ್ಪ ಕೋಪ.
ಇಲ್ಲಿರೋ ಗಂಡಸುಗಳು ಯಾರು ಇವ್ರು ಯಾರು ಗಂಡಸರೇ ಅಲ್ಲ ಅಂತ. ಅದಕ್ಕೆ ಬರೀ ಸುದೀಪ್ ಸರ್ ಬರೀ ಅದನ್ನ ಕರೆಕ್ಟ್ ಆಗಿ ಹೇಳ್ದೇನೆ ಸುಮ್ನೆ ಹತ್ತಾನೆ ನಿಂತ್ಕೊಂಡ್ರು.
ಹಾ
ಅದು ಕರೆಕ್ಟ್ ಆಗಿ ಹೇಳ್ಬೋದಾಗಿತ್ತು, ಎಷ್ಟು ಜನಕ್ಕೆ ಬೇಸರ ಆಗಿತ್ತು.
ಸರ್, ಈಗ ಒಂದ್ ಶೋ ನಡ್ಸ್ಕೊಂಡ್ ಕೊಡ್ಬೇಕಾದ್ರೆ ಅವ್ರು ಎಲ್ಲಾ ತರ ಅಳ್ದು ತೂಗಿ ಎಲ್ಲಾ ಮಾಡ್ಬೇಕು. ಅವರು ಹೇಳಿದ್ರು ಆ ತರ ನೀವು ಸ್ಟೇಟ್ಮೆಂಟ್ ಕೊಡ್ಬಾರ್ದು, ಅದು ತಪ್ಪು ಅಂತ ಹೇಳಿದ್ರು. ಅವ್ರು ನಗ್ ನಗ್ತಾನೆ ಉತ್ತರ ಕೊಟ್ಬಿಟ್ರು ಸುದೀಪ್ ಸರ್ ಅದು.
ಹ್ಮ್ ಆ, ಈಗ ಇವ್ರು ಸರ್ ರಕ್ಷಿತಾ ಏನು ತಪ್ಪೇ ಮಾಡಲ್ಲ, ಜಾಸ್ತಿ ಬಡವ್ರ ಮಕ್ಕಳ ಮೇಲೆ ಟಾರ್ಗೆಟ್ ಆಗ್ತಾ ಇದೆ ಅಂತ ಸೋಷಿಯಲ್ ಮೀಡಿಯಾ ತುಂಬಾ ರಕ್ಷಿತಾ ಮತ್ತೆ ಗಿಲ್ಲಿನ ಜಾಸ್ತಿ ಹೈಲೈಟ್ ಮಾಡ್ತಾರೆ.
ಹಾ ಹ್ಮ್
ಅಲ್ಲಿ ತುಂಬಾ ಸಮಸ್ಯೆ ಮಾಡೋರು, ತುಂಬಾ ಕೆಟ್ಟದಾಗಿ ನಡ್ಕೊತಿರೋರ್ ಮೇಲೆ ಯಾರು ಕೂಡ ಆಕ್ಷನ್ ತಗೋತಾ ಇಲ್ಲ ಸುದೀಪ್ ಅವರು ಅಂತ ನಿಮಗೆ ಅನ್ನಿಸ್ತಾ ಇದೆ?
ಹ್ಮ್ ಇಲ್ಲ ಸರ್, ಆ ತರ
ಅಂದ್ರೆ ಗಿಲ್ಲಿಗೂ ರಕ್ಷಿತಾಗೂ ಬೈತಾರೆ.
ಹಾ, ಬೈದ್ರಲ್ಲ, ಬೈತಾ ಇದಾರೆ ಬೈತಾ ಇದಾರೆ ಹೌದು.
ನನ್ನ ತಲೆ ನನ್ನ ಪಿತ್ತ ನೆತ್ತಿಗೆ ರಕ್ಷಿತಾ ಏನೋ ಮಾಡಿದ್ಕೆ ಸುದೀಪ್ ಅವ್ರಿಗೆ ಪಿತ್ತ ನೆತ್ತಿಗೆ ಇರುತ್ತೆ, ಜಾನ್ವಿ ಅವರು ಬೇರೆ ಇನ್ನುಳಿದವ್ರು ಯಾರಾದ್ರೂ ಹೇಳಿದ್ರೆ ಪಿತ್ತ ನೆತ್ತಿಗೆ ಇರುತ್ತೆ.
ಹಾ ಹೌದಾ ಸರ್? ಇಲ್ಲ, ಆ ತರ ಏನಿಲ್ಲ. ಅವರು ಒಂದು ಜವಾಬ್ದಾರಿ ಸ್ಥಾನದಲ್ಲಿ ನಿಂತ್ಕೊಂಡು ನಡ್ಸ್ಕೊಂಡ್ ಕೊಡ್ತಾ ಇರ್ತಾರಲ್ಲ, ಅವ್ರು ಹ್ಯಾಂಡ್ಲ್ ಮಾಡ್ತಾರೆ.
ಹ್ಮ್
ಅಂದ್ರೆ ಅವ್ರಿಗೆ Ashwini Gowda ಅವ್ರಿಗೆ ಬೈದಿದ್ದಾರೆ, ಜಾನ್ವಿ ಅವ್ರಿಗೆ ಬೈದಿದ್ದಾರೆ, ಅವ್ರಿಗೆಲ್ಲ ಯಾವ ರೀತಿ ಟ್ಯಾಂಕ್ ಕೊಡ್ಬೇಕು, ಯಾವ ತರ ರೀತಿಲಿ ಹೇಳಿದ್ರೆ ಅರ್ಥ ಆಗುತ್ತೆ ಅದೇ ರೀತಿಲಿ ಹೇಳಿದ್ದಾರೆ. Gilli NATA ಸ್ವಲ್ಪ ಹೌದು ಸರ್.
ನೀವು ಸುದೀಪ್ ಅವರ ಅಭಿಮಾನಿ, ಅದಕ್ಕೆ ಅದಕ್ಕೆ ಅನ್ನೋಕ್ಕಿಂತ ಹೆಚ್ಚಾಗಿ ನೀವು ಕರೆಕ್ಟ್ ಆಗಿ ಮಾತಾಡ್ತಾ ಇದ್ದೀರಿ.
ಯಾಕೆ ಸರ್? ಇಲ್ಲ ಇಲ್ಲ, ಅವರು ಆ ಸರ್ ಸುದೀಪ್ ಸರ್ ಹೋಸ್ಟ್ ಮಾಡಿಲ್ಲ ಅಂದ್ರೆ ಆಲ್ಮೋಸ್ಟ್ ಬೇಜಾನ್ ಜನ ನೋಡೋದೇ ಇಲ್ಲ ಬಿಗ್ ಬಾಸ್ ಶೋನ. ಆ ತರ ಹೋಸ್ಟ್ ಎಲ್ಲ ಚೆನ್ನಾಗಿ ಮಾಡ್ತಾರೆ ಸರ್ ಸುದೀಪ್ ಸರ್.
ಹೌದಾ? ಹ್ಮ್ ಅಂದ್ರೆ ಈ ಸಲ ಪ್ರಕಾರ ಯಾಕೆ ಗೆಲ್ಬೇಕು ಸರ್?
ಸರ್ ನನ್ನ ಪ್ರಕಾರ ಅದೇ ಆಪ್ಷನ್ಸ್ ಇದೆ.
ಹೇಳಿ ಸರ್.
ಮೇನ್ ಗಿಲ್ಲಿ ಗೆಲ್ಬೇಕು, ಅಶ್ ಇದು ರಕ್ಷಿತಾ ಇಲ್ಲ ರಘು, ಅವ್ರ ಮೂರ್ ಜನದಲ್ಲಿ ಯಾರಾದ್ರೂ ಒಬ್ರು ಗೆಲ್ಬೇಕು ಸರ್.
ಹಾ, ಮೂರ್ ಜನದಲ್ಲಿ ಯಾವ್ಯಾವ ಆಧಾರದಲ್ಲಿ ನೀವು ಹೇಳ್ತಾ ಇದ್ದೀರಾ?
ಹಾ
ಗಿಲ್ಲಿ, ರಕ್ಷಿತಾ, ರಘು ಯಾವ್ಯಾವ ಆಧಾರದಲ್ಲಿ ಹೇಳ್ತಾ
ಸರ್, ನಮ್ ಗಿಲ್ಲಿ ಅಂದ್ರೆ ನಮ್ಮ ನಮ್ಮ ಯಾವ್ದೋ ಗ್ರಾಮೀಣ ಪ್ರದೇಶದಿಂದ ಬಂದಿರೋರು, ಅವರು ಅವ್ರು ಹಳ್ಳಿಯಿಂದ ಬಂದಿರೋ ಪ್ರತಿಭೆ.
ಇದ್ದೀರಾ? ಹಳ್ಳಿಯಿಂದ ಬಂದವರು.
ಅವನಲ್ಲೂ ಏನು ಕಪಟ ಮೋಸ ಆತರ ಏನಿಲ್ಲ ಸರ್. ಅವನೇನಿದ್ರು ಸ್ಟ್ರೇಟ್ ಆಗಿ ಮಾತಾಡ್ತಾನೆ, ಹೇಳೋದ್ನ ನಗ್ನಾಗ್ತಾನೆ ಟಾಂಗ್ ಕೊಟ್ಬಿಡ್ತಾರೆ.
ಹ್ಮ್ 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 ಅಂದ್ರೆ ಅಂತ ಗಿಲ್ಲಿ ಅಂತವ್ರಿಗೆ ಈ ತರ ಗೆದ್ರೆ ಒಂದ್ ಐವತ್ತು ಲಕ್ಷ ಬಂದ್ರೆ ಜೀವನ ಆಗುತ್ತೆ.
ರಕ್ಷಿತನು ಅಷ್ಟೇನೇನೆ. ಹೌದು, ಅಂತವ್ರಿಗೆ ಪ್ರೋತ್ಸಾಹ ಮಾಡ್ಬೇಕು ಸರ್. ಹೌದು, ಅವ್ರು ಏನಾದ್ರು ಆಗುತ್ತೆ, ಒಂದು ಇದಾಗುತ್ತೆ.
ಇದು ಅಂದ್ರೆ ಅವರ ಅವರ ಕಂಡೀಷನ್ಗೆ ಗ್ರಾಮೀಣ ಭಾಗದವ್ರು ಉಪಯೋಗ ಆಗುತ್ತೆ ಮತ್ತೆ ಅವ್ನ ಟ್ಯಾಲೆಂಟ್ಗೆ ಅಂತ ಹೇಳ್ತಿದ್ರು.
ಹೌದು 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 ಸರ್.
ಇನ್ನು ರಕ್ಷಿತಾ ಯಾಕೆ ಗೆಲ್ಬೇಕು ನಿಮ್ ಪ್ರಕಾರ? ಏನ್ ಉಪಯೋಗ ಆಗುತ್ತೆ?
ಸರ್ ರಕ್ಷಿತಾ ಅಂದ್ರೆ ಆಕ್ಚುಲಿ ಅವರು ಬಾಂಬೆಲಿ ಇರೋದಲ್ಲ, ಬಾಂಬೆಲಿ ಇರೋದು.
ಹ್ಮ್
ಅವ್ರ ಅಜ್ಜಿ ಮನೆ ಬಂದ್ ಮಂಗಳೂರು, ಅವ್ರ ಅಜ್ಜಿ ಮನೆ ಬಂದ್ ಮಂಗಳೂರಲ್ಲ. ಅವರು ಸ್ವಲ್ಪ ವಿಡಿಯೋಸ್ ಎಲ್ಲ ಅವರು ನಮ್ ಕಲ್ಚರ್ ಬಗ್ಗೆ ಮಾಡ್ತಾರೆ. ಅಂದ್ರೆ ನಮ್ದು ಮಂಗಳೂರದ್ದು ಆಗ್ಲಿ, ನಮ್ ಇದ್ರದ್ದಾಗ್ಲಿ ಅದ್ರ ಬಗ್ಗೆ ಎಲ್ಲ ಮಾಡ್ತಾರೆ. ಒಂದ್ ಚಿಕ್ಕ ಹುಡುಗಿ ಹೆಣ್ಮಗು ಅಷ್ಟೊಂದು ಆಸಕ್ತಿ ತಗೊಂಡ್ ಮಾಡ್ತಾ ಐತೆ ಅಂತ ಹೇಳಿದಾಗ ನಾವ್ ಅಂತವ್ರಿಗೆ ಸಪೋರ್ಟ್ ಮಾಡ್ಬೇಕಲ್ಲ ಸರ್.
ಜೊತೆಗೆ ಬಿಗ್ ಬಾಸ್ ಬಂದು ಇಷ್ಟೊಂದು ಚೆನ್ನಾಗಿ ಕನ್ನಡ ಮಾತಾಡ್ತಿದ್ದಾರೆ, ಕಲಿತಾ ಇದ್ದಾರೆ.
ಹೌದು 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 ಕಲಿತಾ ಇದಾರೆ ಆ ತರ.
ಅಂತವ್ರು ಬಂದ್ರೆ ಅವ್ರಿಗೆ ಉಪಯೋಗ ಆಗುತ್ತೆ.
ಅಂತವ್ರು ಬಂದ್ರೆ ಓಕೆ.
ಈಗ ನೆಕ್ಸ್ಟ್ ರಘು ಅವರು, ರಘು ಅವರು ಯಾಕೆ ಅವ್ರು ಗೆದ್ರೆ ಏನ್ ಕಾರಣ ಗೆಲ್ಬೇಕು?
ಹೌದು ಸರ್.
ಇವರಾದ್ರೆ ಸ್ವಲ್ಪ ಇವರು ಕಷ್ಟದಲ್ಲಿರುವಂತವ್ರು, ಟ್ಯಾಲೆಂಟ್ ಇರುವಂತವ್ರು ಇವ್ರು ಗೆಲ್ತಾರೆ.
ಹೌದು ಹೌದು ಸರ್. ಈಗ ಒಳ್ಳೆ ವ್ಯಕ್ತಿಗಳು ಅಂತ ಬಂದಾಗ ಈ ಲೀಸ್ಟ್ ಅಲ್ಲಿ ನಾನು ಹೇಳ್ದೆ, ಮೂರ್ ಜನ ಹೇಳ್ದೆ, ಮೂರ್ ಜನದಲ್ಲಿ ರಘು ಅವರು ನಮ್ ಕಣ್ಣಿಗೆ ಒಳ್ಳೆಯವ್ರ ತರ ಕಾಣ್ತಾರೆ.
ಹಾ, ಹೌದು ಸರ್, ಒಳ್ಳೆಯವ್ರಿಗಿಂತ ಹೆಚ್ಚಾಗಿ ಕರೆಕ್ಟ್ ಆಗಿ ಆಟ ಆಡ್ತಿದ್ರು.
ಈಗ ಒಳ್ಳೆಯವ್ರಿಗೆ ಗೆದ್ರೆ ಅವ್ರಿಗೆ ಯಾರು ತುಂಬಾ ನಾಲ್ಕ್ ಜನಕ್ಕೆ ನಾಲ್ಕ್ ಜನಕ್ಕೆ ಏನಾದ್ರು ಮಾಡ್ಬೋದು. ಈಗ ಒಂದ್ ಪ್ರಿನ್ಸಿಪಾಲ್ ಟಾಸ್ಕ್ ಮಾಡಿದ್ರು ಅವ್ರು, ಅವಾಗ ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಆ ಹೆಲ್ತ್ ಎಲ್ಲ ಹೇಗೆ ಇಕ್ಕೋಬೇಕು, ಯಾವ ತರ ಇರ್ಬೇಕು, ಜನಗಳನ್ನೆಲ್ಲ ಯಾವ ತರ ಯಾವ ದೃಷ್ಟಿಯಿಂದ ನೋಡ ಆ ತರ ಒಂದು ಅವ್ರು ಅವ್ರ ಮೂರ್ ಜನದಲ್ಲಿ ಯಾರಾದ್ರೂ ಯಾರ್ ಗೆದ್ರು ನನ್ಗೆ ಖುಷಿನೇ, ತುಂಬಾ ಖುಷಿ.
ಹ್ಮ್ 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 ಅವ್ರಿಗೆ ಗೊತ್ತಿರೋ ನಾಲೆಜ್ ಎಲ್ಲ ಗಿಲ್ಲಿ. ಹಾ ಹಾ ಹ್ಮ್ ಒಟ್ಟಿನಲ್ಲಿ ಗಿಲ್ಲಿನೇ ನಿಮ್ಗೆ ಮೊದಲನೇ ಇದು.
ಗಿಲ್ಲಿ ಗೆದ್ರೆ ತುಂಬಾ ಖುಷಿ, ಅವ್ರ ಮೂರ್ ಜನದಲ್ಲಿ ಯಾರ್ ಗೆದ್ರು ಖುಷಿ. ಹೌದಾ ಸರ್, ಗಿಲ್ಲಿ.
ಕರ್ನಾಟಕದಾದ್ಯಂತ ಎಲ್ಲೇ ಹೋದ್ರು ಗಿಲ್ಲಿ ಗಿಲ್ಲಿ ಅಂತ ಏನ್ ಸರ್ ಎಲ್ಲ ಅಣ್ಣ ತಮ್ಮ ಬಂಧು ಬಳಗ ಅಲ್ಲ, ಯಾಕೆ ಅಷ್ಟೊಂದು ಇಷ್ಟಪಡ್ತಾರೆ?
ಹೌದು ಸರ್. ಸರ್ ಆ ತರ ಇದಾರೆ ಸರ್ ಅವರು, ಆ ತರ.
ಗಿಲ್ಲಿ ಗಿಲ್ಲಿನೇ ಗೆಲ್ಬೇಕು ನಿಮ್ ಪ್ರಕಾರ.
ಹೌದು ಹೌದು ಸರ್, ಗಿಲ್ಲಿ ಗೆಲ್ಲ.
ಈಗ ಇವ್ರೊಬ್ರು ಕಾಕ್ರೋಚ್ ಸುಧಿ ಅವ್ರು, ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಹೌದು ಸರ್.
ನಿಮ್ಮ ಮೇಡಮ್ ಜಾನ್ವಿ ಮೇಡಮ್ ಅಳ್ತಾ ಇದ್ರು.
ಹೌದು, ಯಾಕೋ ಗೊತ್ತಿಲ್ಲ, ಯಾಕೆ ಅಳ್ತಾ ಇದ್ರು ಅಂತ ಗೊತ್ತಿಲ್ಲ.
ಹಾ
ಈ ಫೋನ್ ಕಾಲ್ ಗಿನ್ ಕಾಲ್ ಯಾವ್ದಾದ್ರು ಇದ್ರೆ ನಮ್ಗೆ ಈ ಪ್ರೇಕ್ಷಕರಿಗೆ ಏನಾದ್ರು ಕೊಟ್ಟು ಕೇಳಂಗಿದ್ರೆ, ಯಾಕೆ ಮೇಡಮ್ ತುಂಬಾ ಅಳ್ತಾ ಇದ್ರಿ ಅಂತ ನಾವು ಮೇ ಬಿ ಕಾಲ್ ಮಾಡಿ ಕೇಳ್ತಾ ಇದ್ವೇನೋ ಅಂತ ಅನ್ಸುತ್ತೆ ಸರ್.
ಹಾ ಹ್ಮ್
ಹೌದು ಹೌದು
ಆ ತರ ಕೇಳ್ತಿದ್ರು. ಅಂದ್ರೆ ಈಗ ನಿಮ್ ಈಗ ಈ ಸರಿ ಇವ್ರು ಹೋಗಿದ್ದಾರೆ ಯಾರು ಸುದ್ದಿ ಅವರು.
ಹೌದು ಹಾ,
ನೆಕ್ಸ್ಟ್ ವೀಕ್ ಇಬ್ಬರಿಗೆ ಆಪ್ಷನ್ಸ್ ಅಂದ್ರೆ ಯಾರು ಕಳಿಸ್ಬೇಕು ನಿಮ್ ಪ್ರಕಾರ?
ಇಬ್ರು ಆಪ್ಷನ್ಸ್ ಅಲ್ಲ, ಅದೇ ಒಂದು ಜಾನ್ವಿ ಅವರು, ಇನ್ನೊಂದು ಧ್ರುವಂತ್.
ಹ್ಮ್ ಧ್ರುವನ್ ಧ್ರುವನ್ ಮೇಲೆ ಯಾಕೆ ಸರ್?
ಹೌದು, ಅವರಿಬ್ರು.
ಧ್ರುವನ್ ಸಖತ್ ಒಳ್ಳೆ ಸಲ್ಮಾನ್ ಖಾನ್ ಇದ್ದಾಗಿಲ್ಲ.
ಸಲ್ಮಾನ್ ಖಾನ್ ಇದ್ದಂಗಿದ್ರೆ ಏನ್ ಬಂತ್ ಸರ್ ಅದು.
ಹಾ
ಆದ್ರೆ ಅವರು ಈಗ ಫಸ್ಟ್ ಅವರು ಬಂದಾಗ ಸ್ಟಾರ್ಟಿಂಗ್ ಅಲ್ಲಿ ಮಲ್ಲಮ್ಮ ಅವ್ರ ಜೊತೆ ಇದ್ರು.
ಹೌದು.
ಮಲ್ಲಮ್ಮ ಅವ್ರ ಜೊತೆ ಇದ್ಮೇಲೆ ಆಮೇಲೆ ಸ್ವಲ್ಪ ರಕ್ಷಿತನ್ ಜೊತೆ ತಂಗಿ ತಂಗಿ ಅನ್ಕೊಂಡಿದ್ರು.
ಹ್ಮ್
ಈಗ ಅವ್ರ ಬಗ್ಗೆನೇ ಉಲ್ಟಾ ಮಾತಾಡ್ಕೊಂಡು ಅಶ್ವಿನಿ ಮೇಡಮ್ ಜೊತೆ ಅವ್ರ ಜೊತೆ ಎಲ್ಲ ಹಿಂದೆಲ್ಲ ಮಾತಾಡ್ತಾರೆ.
ನೀವೆಲ್ಲ ಹುಡುಗಿದೆಲ್ಲ ವಿಡಿಯೋ ನೋಡಿದೀರಾ?
ಹೌದು
ಅವ್ರಿಗೆ ಚೆನ್ನಾಗಿ ಬರುತ್ತೆ, ಬೇಕು ಅಂತ ನಾಟಕ ಮಾಡ್ತಾರೆ, ಮಂಗಳೂರು ಕನ್ನಡ ಹಿಂಗಲ್ಲ ಅಂತ ಹೇಳ್ತಾರೆ.
ಇಲ್ಲ ಸರ್, ಇಲ್ಲ ಇಲ್ಲ.
ಮಂಗಳೂರು ಕನ್ನಡ ಇರೋದೇ ಹಂಗೆ ಸರ್.
ನಮ್ಮ ಅತ್ತೆ ಮನೆ ಬಂದು ಮಂಗಳೂರೇನೆ, ಆ ತರ ಇಲ್ಲ ಅವ್ರು ಮಾತಾಡೋದು.
ನೀವು ಪಕ್ಕದಲ್ಲಿರುತ್ತೆ ಮಂಗಳೂರು ಕನ್ನಡ ಅಂತ.
ಹೌದು, ನಮ್ಮ ಅತ್ತೆ ಮನೆನು ಮಂಗಳೂರಲ್ಲ, ಆ ತರ ಏನಿಲ್ಲ ಸರ್. ಆ ತರ
ಅಂದ್ರೆ ಆತರ ಎಂತ ಉಂಟು ಮಾತಾಡ್ತಾರೆ ಜನ.
ಸರ್, ಅವ್ರು ಅವಾಗಿಂದ ಚಿಕ್ಕ ವಯಸ್ಸಿಂದ ಹುಟ್ಟಿ ಬೆಳೆದಿರೋದೆಲ್ಲ ಬಾಂಬೆಲಿ ಇದ್ದಾಗ ಅವರು ಮಂಗಳೂರಿಗೆ ಅವಾಗ ಅಟ್ಯಾಚ್ಮೆಂಟ್ ಇಟ್ಕೊಳ್ಳೋದ್ರಿಂದ ಪೂರ್ತಿ ಕನ್ನಡ ಹೆಂಗ್ ಸರ್ ಮಾತಾಡ್ತಾರೆ?
ಹ್ಮ್
ನಾವಂದ್ರೆ ಬಿಡಿ ನಾರ್ಮಲ್ ಆಗಿ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದೀವಿ, ನಾವು ಕನ್ನಡ ಪರ್ಫೆಕ್ಟ್ ಆಗಿ ಮಾತಾಡ್ತೀವಿ.
ಹ್ಮ್
ಆದ್ರೆ ಅವ್ರು ಅಲ್ಲಿಂದ ಜಾಸ್ತಿ ಈಗ ಬಾಂಬೆಲೆಲ್ಲ ಆಲ್ಮೋಸ್ಟ್ ಹಿಂದಿನೇ ಪೂರ್ತಿ ಹಿಂದಿ ಮಾತಾಡ್ತಾರೆ. ಅವರು ವಿಡಿಯೋಸ್ಗೋಸ್ಕರ ಇಲ್ಲಿ ಮಂಗಳೂರಿಗೆ ಬಂದು ವಿಡಿಯೋ ಮಾಡ್ಕೊಂಡು ಹೋಗ್ಬೇಕಾದ್ರೆ ಕನ್ನಡ ಕಲಿಬೇಕಾದ್ರೆ ಎಲ್ಲ ಅಷ್ಟೇ ಸರ್, ಪೂರ್ತಿ ಯಾರು ಕಲಿಯಲ್ಲ, ಸಡನ್ ಆಗಿ ಬರೋದು ಇಲ್ಲ.
ಎಷ್ಟು? ಹ್ಮ್ ಅದಕ್ಕೋಸ್ಕರ ಹುಡುಗಿ ಗೆಲ್ಬೇಕು.
ಹೌದು ಸರ್, ಹೌದು ಸರ್.
ಓಕೆ ಸರ್, ನಿಮ್ಗೆ ಏನಾದ್ರು ಚಾನ್ಸ್ ಬಿಗ್ ಬಾಸ್ ಹೋಗ್ಬೇಕು ಅನ್ನೋ ಇಂಟ್ರೆಸ್ಟ್ ಇದೆಯಾ?
ಅಯ್ಯೋ ಸರ್, ನಮ್ಮಂತವ್ರಿಗೆಲ್ಲ ಎಲ್ಲಿ ಕೊಡ್ತಾರೆ ಚಾನ್ಸ್?
ಅಲ್ಲ ಅಲ್ಲಲ್ಲ, ಹಾ ನೋಡಿ, ಅದು ಇದು ನಿಮ್ಮ ಅಂತವ್ರ ಹತ್ರನೇ ಪ್ರತಿಭೆ ಇರುತ್ತೆ.
ಹೌದು ಹೌದು ಸರ್, ಅದು ಗೊತ್ತಿರ್ಲಿಲ್ಲ.
ಇಲ್ಲಿಂದ ಆಗ್ತಾನೆ ಅಂತ ಯಾರಿಗಾರು ಗೊತ್ತಿಲ್ಲ, ಅವ್ರ ಊರವ್ರಿಗೆ ಅವ್ರ ಮನೆಯವ್ರಿಗೆ ಗೊತ್ತಿರ್ಲಿಲ್ಲ.
ಹೌದು ಹೌದು
ಹಿಂಗ್ ನೋಡಿ ಇದು ಚಂದು ಗಿಂದು ಇಷ್ಟ ಹಿಂಗ್ ಆಡ್ತದೆ ಏನ್ ಮಾಡ್ಬೋದು ಅಂತ ಈಗಲೂ ಕೂಡ ಭಯ ಪಡ್ತಾರೆ.
ಹೌದು ಹೌದು
ಆದ್ರೆ ಕರ್ನಾಟಕದಾದ್ಯಂತ ಆತ ಎಷ್ಟು ಪ್ರಸಿದ್ಧಿ ಹೊಂದಿದೆ.
ಹೌದು ಹಾ
ಬಿಗ್ ಬಾಸ್ಗೆ ನಿಮ್ಗೆ ಹೋಗ್ಬೇಕು ಅಂದ್ರೆ ಯಾರಿಗಾದ್ರೂ ಒಂದು ಟ್ಯಾಲೆಂಟ್ ಅಂತ ಇತ್ತು, ನಿಮ್ಗೆ ಏನೋ ಟ್ಯಾಲೆಂಟ್ ಇದೆಯಾ?
ಹೌದು ಸರ್. ನಮ್ಗೆ ಅಂದ್ರೆ ನಾವು ಮಾಮೂಲಿ ಎಲ್ಲ ನಾವೆಲ್ಲ ಗ್ರಾಮೀಣ ಮಟ್ಟದಿಂದ ಬಂದಿರೋರು.
ಹ್ಮ್ ಹ್ಮ್
ಅಂದ್ರೆ ನಾವು ನಮ್ದು ಎಜುಕೇಶನ್ ಎಲ್ಲ ಅವಾಗ ನಾವೆಲ್ಲ ತುಂಬಾ ಕಷ್ಟದಿಂದ ಬಂದಿದೀವಲ್ಲ, ನಾವು ಜೀವನ ಮಾಡ್ಕೊಂಡು ಹೋದ್ರೆ ಸಾಕಪ್ಪ ಮಾಮ್ ಅಂತ ಇದ್ದೀವಿ ಸರ್.
ಅಂತಿದ್ದವರು.
ಈ ಬೆಂಗಳೂರಿಗೆ ಬಂದು ಸ್ವಲ್ಪ ಜೀವನ ಕಟ್ಕೊಂಡಿದ್ದೀವಿ.
ಇದು ಟ್ರಾವೆಲ್ಸ್ ನಿಮ್ದೇನಾ ಸರ್?
ಹೌದು ಸರ್, ನಮ್ದು ಸರ್ ಬಸ್ ಇಲ್ಲ, ನಮ್ದೆಲ್ಲ ಬರೀ ಬುಕ್ಕಿಂಗ್ ಸರ್ ಅಷ್ಟೇ ನಮ್ಗೆ.
ಎಷ್ಟು ಬಸ್ ಇದೆ ಸರ್ ಇದು?
ಹೌದು sir, ಹೌದು ಸರ್, ಹೌದು ಸರ್.
Booking G R tours and travels. ಬರ್ರಪ್ಪ, ಎಲ್ಲ ಚೆನ್ನಾಗಿ ಮಾಡ್ಕೊಳ್ಳಿ. ಅಂದ್ರೆ ಈಗ ನಿಮ್ಗೆ ಏನೋ ಆಡೋದು, ನಾಟಕ ಮಾಡೋದು, ಡ್ಯಾನ್ಸ್ ಮಾಡೋದು ಆ ತರದ್ ಏನಾದ್ರು ಗೊತ್ತಿದ್ಯಾ?
ಸರ್ ಆ ಥರ ಎಲ್ಲ ಇಲ್ಲ, ಮಾಮೂಲಿ ಫ್ರೆಂಡ್ಸ್ ಜೊತೆ ಹೋದಾಗ ಹಾಡು ಹೇಳೋದು ಡ್ಯಾನ್ಸ್ ಮಾಡೋದೆಲ್ಲ ಕಾಮನ್ ಅಲ್ವಾ ಸರ್, ಮಾಡ್ತೀವಿ
ಯಾವ್ದು ಅಲ್ಲ, ಏನಾದ್ರು ಇದ್ರೆ ತಾನೇ ನೀವು ಫ್ರೆಂಡ್ಸ್ ಜೊತೆ ಹೋದಾಗ ಅದ್ಯಾರೋ ಒಂದು ಯಾವ್ದಾರು ಒಂದು ಆಟ ಆಡ್ರಿ, ಚೆನ್ನಾಗಿದ್ರೆ ನಿಮ್ಮ ಬಿಗ್ ಬಾಸ್.
ಸರ್. ಹಾಡೆಲ್ಲ ಹೇಳಿಕ್ ಆಗಲ್ಲ ಈಗ, ಹಾಡೆಲ್ಲ ಹೇಳಿಕ್ ಬರಲ್ಲ ಈಗ.
ಓಕೆ, ಆಯ್ತು, ಅದ್ಬೇಡ ಸರ್, ಅದು ಅದ್ಬೇಡ, ನಮ್ದು ನೀವು ಲಾಸ್ಟ್.
ಓ ಹೌದು ಸರ್,
ಈಗ ಸರ್, ಈಗ ಬಿಗ್ ಬಾಸ್ ಇಂದ ವೈಲ್ಡ್ ಕಾರ್ಡ್ ಎಂಟ್ರಿ ತರ ಎಕ್ಸಾಂಪಲ್ ಕರೆಕ್ಟ್ ಆಗಿ ಹೇಳಿ, ಸುದೀಪ್ ಅವರೇ ಒಂದು ಆಯ್ಕೆ ಮಾಡಿ ನಿಮ್ಮನ್ನ ಒಳಗಡೆ ಕಳ್ಸಿದ್ರೆ ಯಾರ್ಯಾರಿಗೆ ಏನೇನ್ ಬುದ್ಧಿ ಹೇಳ್ಬಿಟ್ಟು ಬರ್ತೀರಿ?
ಹೌದು ಸರ್, ಹೌದು ಸರ್, ಹಾ ಹಾ ಹೌದು
ನಿಮ್ ಫುಲ್ ಪರ್ಮಿಷನ್ ಇರುತ್ತೆ, ಯಾವ ಭಯ ಭಕ್ತಿ ಇಲ್ಲ.
ಹೌದು
ನಿಮ್ಗೆ ಯಾರ್ಯಾರಿಗೆ ಏನೇನ್ ಬುದ್ಧಿ ಹೇಳ್ಬಿಟ್ಟು ಬರ್ತೀರಾ? ಗಿಲ್ಲಿಗೆ ಏನ್ ಹೇಳ್ತೀರಾ?
ಸರ್. ಏನ್ ಗೊತ್ತಾ, ವೈಲ್ಡ್ ಕಾರ್ಡ್ ಎಂಟ್ರಿಗೆ ನನಗೇನಾದ್ರೂ ಚಾನ್ಸ್ ಕೊಟ್ರೆ ನಾನು ಅಲ್ಲೇ ಹೇಳ್ತೀನಿ ಸರ್.
ಅಲ್ಲೇ ಇರ್ತೀರಾ?
ಹೌದು ಸರ್, ಇಲ್ಲಿ ಹೇಳಿದ್ರೆ ಸರಿಯಾಗಲ್ಲ ಸರ್.
ಏ ಸಾರ್
ಸರ್ ಅಲ್ಲೇ ಹೇಳ್ಬೇಕು ಸರ್, ಹೇಳೋ ಮಾತು ಅಲ್ಲೇ ಅವ್ರಿಗೆ ಡೈರೆಕ್ಟ್ ಆಗಿ ಹೇಳ್ಬಿಡ್ಬೇಕು.
ಸರಿ, ಅಲ್ಲೇ ಇದ್ಬಿಟ್ರು ಅಲ್ಲೇ ಮೊದ್ಲು ಯಾರ್ಯಾರಿಗೆ ಹೇಳ್ತೀರಾ?
ಹೌದು ಸರ್, ಅಲ್ಲೇ ಹೇಳ್ಬಿಡ್ತೀನಿ ಸರ್, ಇಲ್ಲೇ ಹೇಳಲ್ಲ ಸರ್.
ಗಿಲ್ಲಿಗೆ ಏನಂತ ಹೇಳ್ತೀರಾ?
ಸರ್ ಪ್ರತಿಯೊಬ್ರಿಗೂ ಹೇಳ್ತೀನಿ, ಎಲ್ಲಾರ್ಗು ಹೇಳ್ತೀನಿ.
ಅಲ್ಲ ಹೇಳಿ, ಏನೇನ್
ಇಲ್ಲ ಇಲ್ಲ, ಇಲ್ಲೇ ಹೇಳಲ್ಲ ಸರ್, ಅಲ್ಲೇ ಹೋಗಿ ಹೇಳ್ಬೇಕು ಸರ್. ಅದು ಅಲ್ಲೇ ಹೋಗಿ ಹೇಳಿದ್ರೆ ಚಂದ ಸರ್, ಅದು ಇಲ್ಲಿ ಹೇಳಿದ್ರೆ ಸರಿಯಾಗಲ್ಲ ಸರ್ ಅದು.
ಅಲ್ಲೇ ಹೇಳ್ತೀರಾ? ಆಯ್ತು ಸರ್, ನಿಮ್ಮನ್ನ ಚಾಯ್ಸ್ ಆಯ್ಕೆ ಮಾಡಿ ಕರ್ನಾಟಕ ಜನ ಆಯ್ಕೆ ಒಳಗಡೆ ಹೋಗಿ ಅಲ್ಲೇ ಇರಿ.
<laughs> Okay sir, okay.
ಒಳ್ಳೇದು, ಧನ್ಯವಾದ ಸರ್.